ಕಳೆದ ಬಾರಿ ಕೂಡ ನಾನು ಕೇಳಿ ಸರ್ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಕೇಳಿದ್ರಿ ನಾನೇ ಬಿಗ್ ಬಾಸ್ ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ ಗೆ ಹಾಯ್ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗ ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಅದೊಂದ್ ಕಾಡ್ತಾನೆ ಯಾರು ಬಿಗ್ ಬಾಸ್ ಗಣಪತಿ ಅಂದ್ರೆ ಅವ್ರಿಗೂ ನಪ್ಪ ಶಿವ ಇರ್ತಾನೆ <laughs> point adalah, see the point is, does it matter? The, the fact that everybody likes to believe i'm the one. and i will that's a big boss and I are i'm the big boss and the fact is it doesn't matter. only what matters is, are they happy? this rating mantra, is it doing well? how should it matter who's the big boss, who's not the big boss, who's paying, who's not paying? as long as ದಿ ಹೋಲ್ ಇಂಟೆನ್ಷನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ಅ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ಆಫ್ ತುಂಬ ಜನರು ಕೂಡ್ಕೊಂಡಿರೋ ಎಫರ್ಟ್ ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಇಸ್ ಆ್ಯಕ್ಚುಲಿ ದ ನಂಬರ್ ದಟ್ ಕೇಮ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ದ್ರೆಸ್ಸಿಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಡಿ ಇದೇ ಪ್ರೋಮೋಗೆ ಇವ್ರು ಹೇಳ್ತಾರೆ ಒನ್ ಮಿಲಿಯನ್ಗು ಫಿಫ್ಟಿ ಲ್ಯಾಕ್ಸಿದು ಒನ್ ಸಮಥಿಂಗ್ ಟಿ ಆರ್ ಟಿ ವಿ ಆರ್ ಮಾಡಿ ಇಟ್ ಇಟ್ ಮೇಕ್ಸ್ ನೋ ಸೆನ್ಸ್ ದ ಬಿಗ್ ಥಿಂಗ್ ಫಾರ್ ಬಿಗ್ ಬಾಸ್ ಇಸ್ ದ ಸಕ್ಸಸ್ ಇಟ್ ಜನಗಳ ಪ್ರೀತಿ ಜನಗಳು ಆ ಥರದಿಂದ ಒಂಬತ್ತು ಗಂಟೆ ಒಂಬತ್ತು ವರೆಗ ಕಾಯ್ತಾರಲ್ಲ ಹೋಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳೋದಾಗ ಹೇಳಲೇಬೇಕು ಹೇಳ್ತೀವಿ ಅಷ್ಟೇ ಬಿಕಾಸ್ ಹೇಳಿಲ್ಲ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ ಐ ಸಿ ಬೇಸಿಕಲಿ ಅದನ್ನು ಜನಗಳನ್ನೇ ನೋಡಿದ್ದೀನಿ ನಾನು ಅವ್ರು ಬಿಗ್ ಬಾಸ್ ಯಾರು ಅಂತಂದರೆ ನನ್ನ ಹೆಸರೇ ತಗೊತಾರೆ ಹೇಳ್ತಾರೆ ಮಾಡ್ತಾರೆ ಆನ್ ಇವನ್ ಐರಿಯಲ್ಲ ಪರ್ಸೆಪ್ಷನ್ ಅದ್ರ ಪ್ರಕಾರ ನಾವು ಮಾತಾಡಬೇಕಾಗುತ್ತೆ ಇರಬೇಕಾಗುತ್ತೆ ಅದ್ರಲ್ಲಿ ತೂಕ ಹೋಗೋದು ತೂಕವಾಗಿ ಇರಬೇಕಾಗುತ್ತೆ ವೇದಿಕೆ ಬೇರೆ ಅಂತ ಹೇಳಿ ಪ್ರಕಾಶ್ ಸರ್ ಸರ್ ಚೇಂಜ್ ಪ್ರಶಾಂತ್ ಸರ್ ಪ್ರಶಾಂತ್ ಅಲ್ಲ ನಾವು ಸದ್ಯಕ್ಕೆ ತರ ಹೆಸರು ಚೇಂಜ್ ಮಾಡಿದ್ರಿ ಸಾರಿ ಅದೇ ಅದು ಪ್ರಶಾಂತ್ ಅಂತ ಕಲರ್ಸ್ ಕನೆಕ್ಟ್ ಮಾಡಿರೋದು ಇವರದು ಹೆಸರು ಗೊತ್ತಾ ನಿಮಗೆ ಬಾಯಲ್ಲಿ ಸುದೀಪ್ ಸರ್ ನೀವು ಅವಾಗ ಹೇಳ್ತಾ ಇದ್ರಿ ಅವರೆಲ್ಲ ಈ ಸತ್ತಿ ಬಂದು ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು ಅನ್ನೋ ಹಾಗೆ ಅಂಡ್ ಯುವರ್ ഹാಪಿ ದಟ್ ಇಟ್ ಷುಡ್ ಹ್ಯಾಪನ್ ಇನ್ ದಿ ಫಸ್ಟ್ ಸೀಸನ್ ಅಂತ ಆಗಿದ್ರೆ ರೆಮ್ಯುನೆರೇಷನ್ ಅಷ್ಟೇ ಖುಷಿಯಾಗಿ ಕೊಟ್ಟಿಯಾರ ನಿಮಗೆ ಅಂತ